Congratulations, sir.
क्या है?
ಪಾಪ ಇದು ಮಾಡ್ತಾರೆ.
ಯಾರೇ?
ಸ್ಲೋಗನ್ ಹಾಕ್ತಾರೆ.
ಬಹುಜನ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ವಿಶ್ವ ಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್.
ಜೈ. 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 ಜೈ ಭೀಮ್.
ಜೈ ಭೀಮ್.
ಜೈ ಭೀಮ್.
ಜೈ ಭೀಮ್.
ಜೈ ಭೀಮ್.
ಕೋಲಾರ ಜಿಲ್ಲೆಯ ಕೋಲಾರ ನಗರದ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಹೊಸದಾಗಿ ನೇಮಕವಾದಂಥ ಕಾಂಗ್ರೆಸ್ ಸಕ್ರಿಯ ಕಾರ್ಯಕರ್ತರಾದ ಶ್ರೀಯುತ ಹನೀಫ್ ಸಾಹೇಬ್ರಿಗೆ ನಮ್ಮ ಕೋಲಾರ ಜನಾಂಗದ ಎಲ್ಲ ಪರವಾಗಿ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ, ಅಂಬೇಡ್ಕರ್ ಆಶೀರ್ವಾದ ನಿಮ್ಮ ಮೇಲೆ ಯಾವತ್ತೂ ಇರಲಿ ಅಂತ ನಾವು ಆಶೀರ್ವಾದ ಮಾಡ್ತೀವಿ. ತುಂಬ ಧನ್ಯವಾದಗಳು ಸರ್.
ಅಣ್ಣ, ಕೈ ಕೈ ಹಂಗೆ ಇಟ್ಕೊಳ್ಳೋಣ ಅಣ್ಣ, ಕೈ ಹಂಗೆ, ಕೈ ಹಂಗೆ.
हाथ पकड़ो। हाँ।
ಅಜ್ಮತ್ ಕಾಣಿಸ್ತಾನೆ ಇಲ್ಲ.
ओके। बैठ गया ना कार में? बात करो।
ಬಾ, ನಾನು ನಿಂತ್ಕೊಂಡು.
हाँ।
ಇವತ್ತು ಏನು ನಮಗೆ ಕೆಡಿಎ ಚೇರ್ಮನ್ ತಗೊಳ್ಳೋದಕ್ಕೆ ಇವತ್ತು ನಮಗೆ ಚಾರ್ಜ್ ಕೊಟ್ಟಿದ್ದಾರೆ. ಅದು ತಗೊಂಡು ನಾವು ಇಲ್ಲಿಂದ ಸೀದಾ ನೇರವಾಗಿ ನಮ್ಮ ಡಾಕ್ಟರ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರ ಬಂದು ನಾವು ಪೂಲಾರ ಒಂದು ಹಾಕಿ ಆಶೀರ್ವಾದ ತಗೋಬೇಕಂತ ಬಂದಿದ್ದೀವಿ.
ಸಂವಿಧಾನ ಬರ್ತಿರೋದು.
ಆಮೇಲೆ ಏನು ನಾವು ನಮ್ಮ ಡಾಕ್ಟರ್ ಅಂಬೇಡ್ಕರ್ ಸಾಹೇಬರು ಸಂವಿಧಾನ ಬರೆದಿದ್ದಾರೆ, ಅದಕ್ಕೆ ನಾವು ಕಾಪಾಡಬೇಕು, ಅದರ ಮೇಲೆ ನಾವು ಫಾಲೋ ಮಾಡಬೇಕು. ಏನು ನಮ್ಮದು ಹಕ್ಕಿದೆ ಸಂವಿಧಾನದ್ದು, SC ST ಆಗಲಿ, ಮೈನಾರಿಟೀಸ್ ಆಗಲಿ, ಬೇರೆಯವ್ರದ್ದು ಆಗಲಿ, ಅದಕ್ಕೆಲ್ಲ ನಾವು ಕಾಪಾಡಿ ಅವರ ಹಕ್ಕನ್ನು ಏನಿದೆ ನಾವು ಎಲ್ಲರಿಗೆ ಕೊಡಿಸ್ಬೇಕು. ಆಮೇಲೆ ಅವರು ಏನು ಸಂವಿಧಾನ ಬರೆದಿದ್ದಾರೆ, ಅದ್ರ ಮೇಲೆ ನಾವು ಫಾಲೋ ಮಾಡ್ಕೊಂಡು ಹೋಗಬೇಕು ಅಂತ ಕಾಪಾಡ್ತೀನಿ ಅಂತ ಹೇಳ್ಬಿಟ್ಟು,
ಅದೇ ಉದ್ದೇಶದಿಂದ ಇಲ್ಲಿ ಬಂದು
ಹೇಳಿ ತಾವೆಲ್ಲ ಬಂದು ಇಲ್ಲಿ ನಮಗೆ ಮಾತು ಹೇಳೋದಕ್ಕೆ.
ಕೋಲಾರ ನಗರದ ಡೆವಲಪ್ಮೆಂಟ್.
ಆಮೇಲೆ ಕೋಲಾರ ಡೆವಲಪ್ಮೆಂಟ್ಸ್ ಭಾಳ, ಕೋಲಾರ ಹಿಂದೆ ಇದೆ ಡೆವಲಪ್ಮೆಂಟ್ನಲ್ಲಿ.
ದೇವರಿದ್ದಾನೆ ನಮ್ಮ ಜೊತೆಯಲ್ಲಿ. ನಮ್ಮ ಎಲ್ಲ MLAಗಳು, MLCಗಳು, ನಮ್ಮ ನಸೀರ್ ಅಹಮದ್ ಸಾಹೇಬ್ ಅವರು ರಾಜಕೀಯ ಕಾರ್ಯದರ್ಶಿಯಾಗಿ CM ಇದ್ದಾರೆ. ಆಮೇಲೆ ನಮ್ಮ MLC Anil ಅಣ್ಣ ಅವರು, ಆಮೇಲೆ ಕೊತ್ತೂರು ಮಂಜು MLA Saheb ಅವರು, ಇವರೆಲ್ಲ ನಮ್ಮ ಜೊತೆಯಲ್ಲಿ ಇದ್ದಾರೆ. ಅವರೆಲ್ಲ ಏನು ಬೇಕು ಅದಕ್ಕೆಲ್ಲ ಸಹಾಯ ಮಾಡ್ತೀನಿ, ನಿಮಗೆ ಈ ಕೋಲಾರ ಡೆವಲಪ್ಮೆಂಟ್ ಯಾವ ಥರ ಮಾಡಬೇಕು ಅಂತ ನಮಗೆಲ್ಲ ಅವರು ಹಿಂದೆ ಸಪೋರ್ಟ್ ಆಗಿದ್ದಾರೆ. ಅದೇ ಉದ್ದೇಶದಿಂದ ನಾನು ಇವತ್ತು ಚಾರ್ಜ್ ತಗೊಂಡಿದ್ದೀನಿ. ಅವ್ರದ್ದು ಹಿಂದೆ ನನಗೆ ಬಲ ಇದೆ. ಕೋಲಾರಿಗೆ ಒಳ್ಳೆ ಇಂಪ್ರೂವ್ಮೆಂಟ್ ಮಾಡಬೇಕಂತ ನನಗೇನು ಉದ್ದೇಶ ಇದೆ. ಆಮೇಲೆ ಕಾಲೋನೀಸ್ ಆಗಲಿ, ಆಮೇಲೆ ಲೇಔಟ್ಸ್ ಆಗಲಿ, ನೀರಾಗಲಿ, ಏನೇ ಇದೆ ಅನುಕೂಲ ಅದು ಮಾಡಬೇಕು ಅಂತ ನಮಗೆ ಭಾಳ ಆಸೆ ಇದೆ. ನಾನು ಮಾಡ್ತೀನಿ. ಮಾಡಿಬಿಟ್ಟು ಕೋಲಾರಿಗೆ ಒಂದು ಒಳ್ಳೆಯ ರೂಪಲ್ಲಿ ತರಬೇಕು ಅಂತ ಹೇಳ್ಬಿಟ್ಟು ನಮಗೆ ಒಂದು ಆಸೆ ಇದೆ. ನಾನು ಮಾಡ್ತೀನಿ ಖಂಡಿತಾಗಿ. ತಾವು ಇಲ್ಲಿ ಬಂದು ನಮಗೆ ಎಲ್ಲ ಸೇರಿ ಆಶೀರ್ವಾದ ಪ್ರಸಾದ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.